ದೇಶದಲ್ಲಿ ನಡೆಯುತ್ತಿರುವ ಮತಗಳ್ಳತನ ತಡೆಯುವಂತೆ ಆಗ್ರಹಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಬಾಗೇಪಲ್ಲಿ ಪಟ್ಟಣದ ಅಂಬೇಡ್ಕರ್ ಪುತ್ಥಳಿ ಮುಂದೆ ಪ್ರತಿಭಟನೆ ಮಾಡಿದರು. ಶಾಸಕ ಸುಬ್ಬಾರೆಡ್ಡಿ ಹಾಗೂ ಕಾಂಗ್ರೆಸ್ ಮುಖಂಡರು ಸಹಿ ಮಾಡುವ ಮೂಲಕ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿದರು. ಜಾತಿ ಧರ್ಮದ ಆಧಾರದಲ್ಲಿ ಕಾಂಗ್ರೆಸ್ ರಾಜಕಾರಣ ಮಾಡುವುದಿಲ್ಲ, ನಮ್ಮದು ಅಭಿವೃದ್ಧಿ ಕೇಂದ್ರೀಕೃತ, ಹಿಂದುಳಿದವರನ್ನು ಮುನ್ನೆಲೆಗೆ ತರುವ ಬದ್ಧತೆಯ ರಾಜಕಾರಣ. ಕರ್ನಾಟಕದಲ್ಲಿ ಜಾರಿಯಾಗಿರುವ ಗ್ಯಾರಂಟಿ ಯೋಜನೆಗಳು ಯಾವುದೇ ಜಾತಿ ಧರ್ಮದ ಆಧಾರದಲ್ಲಿ ಅಲ್ಲ, ಎಲ್ಲ ಸಮುದಾಯಗಳ ಅರ್ಹ ಫಲಾನುಭವಿಗಳಿಗೆ ಗ್ಯಾರಂಟಿ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ ಎಂದರು. ಎಚ್ಎಸ್ ನರೇಂದ್ರ ಮಾತನಾಡಿ, ಬಿಜೆಪಿಯವರು ದೇಶದಾದ್ಯಂತ ನಡೆಸುತ್ತಿರುವ ಮತಗಳ್ಳತನ ಬಯಲಾಗಿದೆ. ಕೇಂದ್ರದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ. ಮತಗಳ್ಳತನ ನಿಲ್ಲಿಸಬೇಕೆಂಬ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷದ ಮತದಾರರ ಸಹಿ ಸಂಗ್ರಹ ಅಭಿಯಾನ ಹಮ್ಮಿಕೊಂಡಿದೆ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷದ ಬೂತ್ಮಟ್ಟದ ಸದಸ್ಯರು ತಮಗೆ ವಹಿಸಿರುವ ವಾರ್ಡುಗಳಿಗೆ ತೆರಳಿ ಪ್ರತಿ ಮನೆ ಮನೆಗೆ ಭೇಟಿ ನೀಡಿ ಮತದಾರರ ಸಹಿ ಸಂಗ್ರಹಿಸಬೇಕು. ಪ್ರತಿ ಬೂತ್ಗಳಲ್ಲಿ ಕನಿಷ್ಠ 2000ರಷ್ಟು ಮತದಾರರ ಸಹಿ ಸಂಗ್ರಹಿಸಬೇಕು. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ 50,000 ಸಹಿ ಅಭಿಯಾನ ಗುರಿ ಇದೆ ಎಂದರು.
ಏನು ನಮ್ಮ ಈಗಿನ ಚುನಾವಣೆಗಳಲ್ಲಿ ಮತ ಚೋರಿ ಮಾಡಿ ಗೆದ್ದುಗೆಯನ್ನು ಪಡೆದಿದ್ದಾರೆ, ಅದರ ವಿರುದ್ಧ ಇವತ್ತು ನಾವು ಸಹಿ ಸಂಗ್ರಹಣ ಕಾರ್ಯಕ್ರಮ. ನಮ್ಮ ಡಿಮ್ಯಾಂಡ್ ಇಷ್ಟೇ, ನೀವು ಕೇಂದ್ರ ಸರ್ಕಾರದವರು ನೀವು ಅಧಿಕಾರಕ್ಕೆ ಬರೋದ್ರಲ್ಲಿ ನಮ್ದೇನು ತೊಂದರೆ ಇಲ್ಲ, ಆದರೆ ನ್ಯಾಯಯುತವಾಗಿ ಒಳ್ಳೆ ಮಾರ್ಗದಲ್ಲಿ ನೀವು ಅಧಿಕಾರ ಪಡ್ಕೊಳ್ಳಿ. ಅದನ್ನು ಬಿಟ್ಟು ಕಳ್ಳತನ ಮಾರ್ಗಗಳನ್ನ ಹಿಡಿದು ಮತಗಳ್ಳತನ ಮಾಡಿ ನೀವು ಅಧಿಕಾರ ತಗೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಇದು ನಮ್ಮ ಜನಕ್ಕೆ ಮಾಡ್ತಾ ಇರೋ ಮೋಸ. ನೀವು ದಯವಿಟ್ಟು ಅದನ್ನು ನೀವು ಕೆಳಗಿಳೀರಿ. ಈಗ ನ್ಯಾಯವಾಗಿ ಚುನಾವಣೆ ನಡೆಸಿರಿ, ನಿಮ್ಗೊಳ್ಳೆ ಮೆಜಾರಿಟಿ ಬಂದರೆ ನೀವು ಇರೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಅದನ್ನು ಬಿಟ್ಟು ವಾಮ ಮಾರ್ಗ ಅನುಸರಿಸಬೇಡಿ ಅನ್ನೋದು ನಮ್ಮ ಡಿಮ್ಯಾಂಡ್ ಇವತ್ತು. ಅದಕ್ಕೆ ನಾವೆಲ್ಲರೂ ಸೇರಿ ಈಗ ಆಲ್ರೆಡಿ 1,15,00,000 ಸಹಿ ಸಂಗ್ರಹ ಆಗಿ ಕೇಂದ್ರ ಸರ್ಕಾರ ಕೊಟ್ಟಿದ್ವಿ. ಇನ್ನು ನಮ್ಮ ಕ್ಷೇತ್ರದಿಂದ ಈ ಸಹಿ ಸಂಗ್ರಹಣ ಈಗ ಆಲ್ರೆಡಿ ಒಂದು 12,000 ಆಗಿದೆ. ಮಿಕ್ಕಿದ್ದು 50,000 ಮಾಡೋ ನಮ್ಮ ಗುರಿ ಇದೆ. ಇವತ್ತು ಅದಕ್ಕೆ ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ.